ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ Sahamata Kalike ಚಾನಲ್ಗೆ ಸ್ವಾಗತ. ಆರನೇ ತರಗತಿಗೆ ಸಂಬಂಧಿಸಿದಂತೆ ನಾವು ಇವತ್ತಿನ ದಿನ ಉತ್ತರ ಭಾರತದ ಮನೆತನಗಳಲ್ಲಿ ಮೌರ್ಯ ಸಾಮ್ರಾಜ್ಯದ ಕುರಿತು ಇವತ್ತಿನ ದಿನ ನಾವು ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಅತಿ ಹೆಚ್ಚು ಬಾರಿ ಈ ಸಾಮ್ರಾಜ್ಯದ ಬಗ್ಗೆ ಭಾಳ ಸಲ ಪ್ರಶ್ನೆ ಆಗಿರ್ತವೆ. ಸೊ ಹೀಗಾಗಿ ಕೊನೆಯವರೆಗೂ ವಿಡಿಯೋವನ್ನು ನೋಡ್ತಾ ಬನ್ನಿ. ಯಾರೆಲ್ಲ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಲೈಕ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, ಸೊ ನಾವು ಇಲ್ಲಿ ಪ್ರಮುಖ ಇವತ್ತಿನ ದಿನ ಹತ್ತು ಪ್ರಶ್ನೆಗಳನ್ನು ಮೌರ್ಯ ಸಾಮ್ರಾಜ್ಯಕ್ಕೆ ಸಂಬಂಧಪಟ್ಟಾಗೆ ಒಟ್ಟು ಹತ್ತು ಪ್ರಶ್ನೆಗಳನ್ನು ಇಲ್ಲಿ ನೋಡ್ತಾ ಹೋಗೋಣ. ಸೊ ಬನ್ನಿ ಹಾಗಾದರೆ ಮೊದಲ ಪ್ರಶ್ನೆ ಈ ರೀತಿ, ಭಾರತದ ಮೊಟ್ಟ ಮೊದಲ ಸಾಮ್ರಾಜ್ಯ ಅಂತ ಯಾವುದನ್ನು ಕರೀತಾರೆ? ಸೊ ಮ ಭಾರತದಲ್ಲಿ ಮೊಟ್ಟ ಮೊದಲನೇದಾಗಿ ಆಡಳಿತ ಮಾಡಿರ್ತಕ್ಕಂಥ ಸಾಮ್ರಾಜ್ಯ ಯಾವುದಪ್ಪ ಅಂತ ಕೇಳಿದರೆ, ಸೊ ನಿಮಗೆಲ್ಲ ಗೊತ್ತಿರುವ ಹಾಗೆ ಮೌರ್ಯ ಸಾಮ್ರಾಜ್ಯ ಆಗಿರ್ತದೆ. ಇದರ ಸ್ಥಾಪಕ ಚಂದ್ರಗುಪ್ತ ಮೌರ್ಯ ಆಗಿರ್ತಾರೆ. ಸೊ ಇದನ್ನು ಡೀಟೇಲ್ ಆಗಿ ನೀವು ಇಲ್ಲಿ ನೋಡ್ತಾ ಹೋಗಿ ಹೋಗ್ರಿ. ಸೊ ಅದೇ ರೀತಿಯಾಗಿ ಮುಂದೆ ಎರಡನೇ ಪ್ರಶ್ನೆ, ತಕ್ಷಶಿಲೆಯಲ್ಲಿ ವಿಷ್ಣುಗುಪ್ತನನ್ನು ಯಾವ ವಂಶದ ದೊರೆ ಅವಮಾನಗೊಳಿಸಿದ? ಈ ತಕ್ಷಶಿಲೆಯಲ್ಲಿ ವಿಷ್ಣುಗುಪ್ತ ಅಂತ ಇದನ್ನಲ್ಲ, ಈ ವಿಷ್ಣುಗುಪ್ತನನ್ನು ಯಾವ ವಂಶದ ದೊರೆ ಅವಮಾನಗೊಳಿಸಿದ ಅಂತ ಇಲ್ಲಿ ಪ್ರಶ್ನೆ ಇದೆ. ಸೊ ಹೀಗಾಗಿ ಇಲ್ಲಿ ಪಲ್ಲವ ವಂಶದ ದೊರೆ, ಚಾಲುಕ್ಯ ವಂಶದ ದೊರೆ, ನಂದ ವಂಶದ ದೊರೆ, ಗುಪ್ತ ವಂಶದ ದೊರೆ. ಸೊ ಇದಕ್ಕೆ ಸರಿಯಾದ ಉತ್ತರ ನೋಡ್ರಿ, ನಂದ ವಂಶದ ದೊರೆ. ಸೊ ನಂದ ವಂಶದ ದೊರೆ ಕೊನೆಯ ದೊರೆ ಆಗಿರ್ತಕ್ಕಂಥ ಧನನಂದ ಅಂತಕ್ಕಂಥವು ಏನು ಮಾಡ್ತಾನೆ ಇವನು? ಸೊ ಧನನಂದ ಅಂತಕ್ಕಂಥವನು ಈ ಚಾಣಕ್ಯ ಅಥವಾ ಕೌಟಿಲ್ಯ ಅಥವಾ ವಿಷ್ಣುಗುಪ್ತ ಮೂರು ಹೆಸರು ಕೂಡ ಇವು ಒಂದೇ. ವಿಷ್ಣುಗುಪ್ತ ಅಂತಕ್ಕಂಥವ್ನು ಏನು ಮಾಡ್ತಾನೆ ಇವನು? ಚಂದ್ರಗುಪ್ತ ಮೌರ್ಯನ ಮಂತ್ರಿ ಕೂಡ ಮಂತ್ರಿ ಕೂಡ ಆಗಿ ಸ್ಥಾಪನೆ ಮಾಡ್ತಾನೆ. ಇವನ ನೇತೃತ್ವದಲ್ಲೇ ಮೌರ್ಯ ಸಾಮ್ರಾಜ್ಯ ಸ್ಥಾಪನೆ ಆಗಿರ್ತದೆ. ಇದರ ರಾಜಧಾನಿ ಭಾಳ ಮಂದಿಗೆ ಆಲ್ರೆಡಿ ಗೊತ್ತಿರುತ್ತೆ. ಇದರ ರಾಜಧಾನಿ ಕೂಡ ಪಾಟಲಿಪುತ್ರ ಆಗಿದೆ. ಸೊ ಹೀಗಾಗಿ ಎರಡನೇ ಎರಡನೇ ಪ್ರಶ್ನೆಗೆ ಸರಿಯಾದ ಉತ್ತರ ಧನನಂದ. ಸೊ ನಂದ ವಂಶದ ದೊರೆ ಧನನಂದ ಅಂತಕ್ಕಂಥವು ಏನು ಮಾಡ್ತಾನೆ ಇವನ್ನ ಅವಮಾನಗೊಳಿಸಿರ್ತಾನೆ. ಸೊ ಅದೇ ರೀತಿ ಮೂರನೇ ಪ್ರಶ್ನೆ, ಮೌರ್ಯರ ರಾಜಧಾನಿ ಪಾಟಲಿಪುತ್ರ ಈಗಿನ ಯಾವ ರಾಜ್ಯದಲ್ಲಿದೆ? ಸೊ ಮೌರ್ಯರ ರಾಜಧಾನಿ ಯಾವುದಂತ ಗೊತ್ತಾಯ್ತು ನಿಮಗೆ, ಪಾಟಲಿಪುತ್ರ ಅಂತಕ್ಕಂಥದ್ದು ಗೊತ್ತಾಯ್ತು. ಹಾಗಾದರೆ ಇದು ಈಗಿನ ಯಾವ ರಾಜ್ಯದಲ್ಲಿದೆ? ಸೊ ಮೊದಲ option Rajasthan, B Telangana, C Bihar, D Punjab. So ಇದಕ್ಕೆ ಸರಿಯಾದ ಉತ್ತರ ನೋಡ್ರಿ, ಬಿಹಾರ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗಿರ್ತದೆ. ಈ ಪಾಟಲಿಪುತ್ರಕ್ಕೆ ಈಗಿನ ಹೆಸರು ಏನಂತ ಕರೀತಾರೆ? ಪಾಟ್ನಾ ಅಂತ ಕೂಡ ಕರೀತಾರೆ. ಅದು ಕೂಡ ನಿಮಗೆ ಗೊತ್ತಿರಲಿ. ಈ ಬಿಹಾರದ ಪಾಟ್ನಾ ಅಂತಕ್ಕಂಥದ್ದು ಆಗಿನ ಪಾಟಲಿಪುತ್ರ ಆಗಿರ್ತದೆ. ಇದು ಮೌರ್ಯರ ರಾಜಧಾನಿ. ಸೊ ಅದೇ ರೀತಿ ನಾಲ್ಕನೇ ಪ್ರಶ್ನೆ, ಸೆಲುಕಸ್ ಅಫ್ಘಾನಿಸ್ತಾನ, ಬಲೂಚಿಸ್ತಾನ, ಅದೇ ರೀತಿ ಸಿಂಧ್ ಪಶ್ಚಿಮ ಪ್ರದೇಶಗಳನ್ನು ಯಾವ ದೊರೆಗೆ ನೀಡಿದನಂತ ಕೇಳಿದ್ದಾರೆ. ಸೊ ಹೀಗಾಗಿ ಇದಕ್ಕೆ ನೋಡ್ರಿ ಸರಿಯಾದ ಆಪ್ಷನ್ ಗಮನಿಸಿ ಇಲ್ಲಿ ಎರಡನೇ ಚಂದ್ರಗುಪ್ತ ಮೌರ್ಯ, ಒಂದನೇ ಚಂದ್ರಗುಪ್ತ ಮೌರ್ಯ, ವಿಷ್ಣುಗುಪ್ತ, ಅಶೋಕ. ಸೊ ಇದಕ್ಕೆ ಸರಿಯಾದ ಉತ್ತರ ನೋಡ್ರಿ, ಎರಡನೇ ಚಂದ್ರಗುಪ್ತ ಮೌರ್ಯನಿಗೆ ಏನು ಮಾಡ್ತಾನೆ ಇವನು? ಸೆಲುಕಸ್ ಅಂತಕ್ಕಂಥವನು ಎರಡನೇ ಚಂದ್ರಗುಪ್ತ ಮೌರ್ಯನಿಗೆ ಇವನ್ನೆಲ್ಲ ಬಿಟ್ಟು ಕೊಡ್ತಾನೆ. ಇದರ ಜೊತೆಗೆ ಸೊ ಮಗಳನ್ನು ಕೂಡ ಇವನಿಗೆ ಮದುವೆ ಮದುವೆ ಮಾಡಲಿಕ್ಕೆ ಕೊಡ್ತಾನೆ. ಚಂದ್ರಗುಪ್ತನಿಗೆ ಏನು ಮಾಡ್ತಾನೆ? ಮದುವೆ ಮಾಡಿ ಕೊಡ್ತಾನೆ. ಸೊ ಅದೇ ರೀತಿಯಾಗಿ ಈ ಚಂದ್ರಗುಪ್ತ ಮರು ಐದು ನೂರು ಆನೆಗಳನ್ನ ಏನು ಮಾಡ್ತಾನೆ, ಬಳುವಳಿಯಾಗಿ ವಾಪಸ್ಸು ಸೆಲೂಕಸನಿಗೆ ಕೂಡ ಕೊಟ್ಟಿರ್ತಾನೆ. ಅದು ಕೂಡ ನಿಮಗೆ ಗಮನದಲ್ಲಿರಲಿ. ಐದನೇ ಪ್ರಶ್ನೆ, ಮೆಗಸ್ತನಿಸ್ ಎಂಬ ರಾಯಭಾರಿಯು ಮೆಗಸ್ತನಿಸ್ ಎಂಬ ರಾಯಭಾರಿಯು ಮೌರ್ಯರ ಯಾವ ಅರಸನ ಆಳ್ವಿಕೆ ಕಾಲದಲ್ಲಿ ಬಂದಿದ್ದ ಅಂತ ಕೇಳಿದ್ದಾರೆ. ಸೊ ಎರಡನೇ ಚಂದ್ರಗುಪ್ತ ಮೌರ್ಯ, ಒಂದನೇ ಚಂದ್ರಗುಪ್ತ ಮೌರ್ಯ, ವಿಷ್ಣುಗುಪ್ತ, ಅಶೋಕ. ಇದಕ್ಕೆ ಸರಿಯಾದ ಉತ್ತರ ನೋಡ್ರಿ, ಎರಡನೇ ಚಂದ್ರಗುಪ್ತ ಮೌರ್ಯ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಮೆಗಸ್ತನಿಸನ್ನು ಯಾರ ಕಾಲದಲ್ಲಿ ಬರ್ತಾನಂದ್ರೆ ಎರಡನೇ ಚಂದ್ರಗುಪ್ತ ಮೌರ್ಯನ. ಇವನು ಯಾರು ಕಳಿಸಿರ್ತಾರಲ್ಲ ಅಂದರೆ ಸೆಲುಕಸ್ ಅಂತಕ್ಕಂಥವನು ಏನು ಮಾಡ್ತಾನೆ, ಕಳಿಸಿರ್ತಾನೆ. ಸೆಲುಕಸ್ ಅಂತಕ್ಕಂಥವನು ಇವನಿಗೆ ಕಳಿಸಿರ್ತಾನೆ. ಸೊ ಮೆಗಸ್ತನಿಸನ ಕೃತಿ ಯಾವುದು ಅಂತ ಕೇಳಿದರೆ ನಿಮ್ಗೆ ಗೊತ್ತಿರಲಿ, ಇಂಡಿಕಾ ಅಂತಕ್ಕಂಥದ್ದು ಮೆಗಸ್ತನಿಸನ ಕೃತಿ ಆಗಿರ್ತದೆ. ಮೆಗಸ್ತನಿಸನ ಕೃತಿ ಯಾವುದಂತ ಭಾಳ ಸಲ ಪ್ರಶ್ನೆ ಕೇಳಿದ್ದಾರೆ, ಹೀಗಾಗಿ ಇಂಡಿಕಾ ಅನ್ನೋದು ನಿಮಗೆ ಗೊತ್ತಿರಲಿ. ಆರನೇ ಪ್ರಶ್ನೆ, ಪ್ರಜೆಗಳೆಲ್ಲರೂ ನನ್ನ ಮಕ್ಕಳಿದ್ದಂತೆ ಎಂದು ಹೇಳಿದ ಅರಸ ಯಾರು? ಸೊ ಕನಿಷ್ಕ, ಎರಡನೇ ಚಂದ್ರಗುಪ್ತ ಮೌರ್ಯ, ಅಶೋಕ. ಸೊ ಅದೇ ರೀತಿಯಾಗಿ ಈ ಮೇಲಿನ ಯಾರು ಅಲ್ಲ ಅಂತ ಕೇಳಿದ್ದಾರೆ. ಸೊ ಹೀಗಾಗಿ ಇದಕ್ಕೆ ಸರಿಯಾದ ಉತ್ತರ ನೋಡ್ರಿ, ಅಶೋಕ ಅಂತಕ್ಕಂಥದ್ದು ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. ಪ್ರಜೆಗಳೆಲ್ಲರೂ ನನ್ನ ಮಕ್ಕಳಿದ್ದಂತೆ ಹೇಳ್ತಾರೆ. ಸೊ ಹೀಗಾಗಿ ಈ ಮಾತನ್ನು ಹೇಳಿದವರು ಯಾರು? ಅಶೋಕ ಆಗಿರ್ ಆಗಿರ್ತಾನೆ. ಪ್ರಜೆಗಳನ್ನು ಪ್ರೀತಿಯಿಂದ ಏನು ಕರೆದಿರ್ತಾನೆ ಅವನು, ಪ್ರಜೆಗಳೆಲ್ಲರೂ ನನ್ನ ಮಕ್ಕಳಿದ್ದಂತೆ ಎಂದು ಹೇಳಿರ್ತಾನೆ ಇವನು. ಸೊ ಇದು ಕೂಡ ರಿಪೀಟ್ ಆಗಿರ್ತಕ್ಕಂಥ ಪ್ರಶ್ನೆ ಆಗಿರ್ತದೆ. ಏಳನೇ ಪ್ರಶ್ನೆ, ಅಶೋಕನ ಶಾಸನಗಳು ಕರ್ನಾಟಕದಲ್ಲಿ ಎಷ್ಟು ಸ್ಥಳಗಳಲ್ಲಿ ದೊರಕಿವೆ? ಸೊ ಎಂಟು ಸ್ಥಳ, ಒಂಬತ್ತು ಸ್ಥಳ, ಹತ್ತು ಸ್ಥಳ, ಹದಿನೇಳು ಸ್ಥಳ. ಸೊ ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ನೋಡ್ರಿ, ಒಂಬತ್ತು ಒಂಬತ್ತು ಸ್ಥಳ ಅಂತಕ್ಕಂಥದ್ದು ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. ಸಿ ಹದಿನೇಳು ಸ್ಥಳ ಅಲ್ಲ, ಹದಿನೇಳು ಶಾಸನಗಳು ಏನು ಮಾಡ್ಯಾವ ನಮ್ಮ ಕರ್ನಾಟಕದಲ್ಲಿ ದೊರಕಿವೆ. ಒಟ್ಟು ಎಷ್ಟು ಶಾಸನಗಳು ದೊರಕಿವೆ ಅಂತ ಕೇಳಿದರೆ ಹದಿನೇಳು ಶಾಸನಗಳು ದೊರಕಿವೆ. ಎಷ್ಟು ಸ್ಥಳಗಳಲ್ಲಿ ಅಂದರೆ ಒಂಬತ್ತು ಸ್ಥಳಗಳಲ್ಲಿ ದೊರಕಿವೆ. ಸೊ ಹೀಗಾಗಿ ಇವನದ ಅತ್ಯಂತ ಪ್ರಮುಖವಾದ ಶಾಸನ ಯಾವುದು ಕೇಳಿದ್ರೆ ಮಸ್ಕಿ ಶಾಸನ. ಯಾಕೆ ಇದು ಪ್ರಸಿದ್ಧಿಯನ್ನು ಪ್ರ ಪಡೆದೈತಪ್ಪ ಮಸ್ಕಿ ಶಾಸನ ಅಂದ್ರೆ ಇದು ರಾಯಚೂರು ಜಿಲ್ಲೆಯಲ್ಲಿ ಕಂಡು ಬರ್ತಕ್ಕಂಥ ಶಾಸನ ಆಗಿರ್ತದೆ. ಸೊ ಇವನು ದೇವನಾಂಪ್ರಿಯ ಪ್ರಿಯದರ್ಶಿ ಅಶೋಕ ಅಂತ ಹೆಸರು ಉಲ್ಲೇಖ ಆಗಿರೋದು ಕೂಡ ಏನಾಗಿರ್ತೈತಿ, ಈ ಮಸ್ಕಿ ಶಾಸನದಲ್ಲಿ ಕಂಡು ಬರ್ತೈತಿ. ಯಾವ ಜಿಲ್ಲೆಯಲ್ಲಿ ಅಂತ ಕೇಳಿದ್ರೆ ರಾಯಚೂರು ಜಿಲ್ಲೆಯಲ್ಲಿ ಮಸ್ಕಿ ಎಂಬ ಸ್ಥಳದಲ್ಲಿ ಏನಾಗಿರ್ತದೆ, ಕಂಡು ಬಂದಿರ್ತದೆ. ಹೀಗಾಗಿ ಇದು ಪ್ರಮುಖವಾದ ಶಾಸನ ಕೂಡ ಇದಾಗಿರ್ತದೆ. ನೆಕ್ಸ್ಟ್ ಅದೇ ರೀತಿ ಎಂಟನೇ ಪ್ರಶ್ನೆ, ಮೊಟ್ಟ ಮೊದಲ ಬಾರಿಗೆ ಅಶೋಕನ ಶಾಸನವನ್ನು ಓದಿದವರು? R Shamasastry, Megasthenes, James Prinsep, Seleucus. So ಇದಕ್ಕೆ ಸರಿಯಾದ ಉತ್ತರ ಜೇಮ್ಸ್ ಪ್ರಿನ್ಸೆಪ್ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗಿರ್ತದೆ. ಸೊ ಇವರು ಜೇಮ್ಸ್ ಪ್ರಿನ್ಸೆಪ್ ಯಾರಂತ ಕೂಡ ಕೇಳ್ಬೋದು. ಇವರು ಒಬ್ಬ ಬ್ರಿಟಿಷ್ ಅಧಿಕಾರಿ ಆಗಿರ್ತಾರೆ. ಇವರು ಬ್ರಿಟಿಷ್ ಅಧಿಕಾರಿ ಆಗಿರ್ತಾರೆ. ಸೊ ಅದು ಕೂಡ ಗಮನದ ಗಮನದಲ್ಲಿ ಇರಲಿ. ನೆಕ್ಸ್ಟ್ ಅದೇ ರೀತಿ ಒಂಬತ್ತನೇ ಪ್ರಶ್ನೆ, ಅಶೋಕನ ಅಧಿಕಾರಕ್ಕೆ ಬಂದ ಎಷ್ಟನೇ ವರ್ಷದಲ್ಲಿ ಕಳಿಂಗ ರಾಜ್ಯದ ಮೇಲೆ ಯುದ್ಧ ಸಾರಿದನು? ಸೊ ಅಶೋಕನ ಎಷ್ಟನೇ ವರ್ಷಕ್ಕೆ ಕಳಿಂಗ ಯುದ್ಧದ ಮೇಲೆ ಸಾರಿದನಂದರೆ ಮೊದಲನೇದಾಗಿ ಹತ್ತನೇ ವರ್ಷ, ಹನ್ನೆರಡನೇ ವರ್ಷ, ಆರನೇ ವರ್ಷ, ಎಂಟನೇ ವರ್ಷ. ಸೊ ಇದಕ್ಕೆ ಸರಿಯಾದ ಉತ್ತರ ನೋಡ್ರಿ, ಅಧಿಕಾರಕ್ಕೆ ಬಂದ ಎಂಟನೇ ವರ್ಷದಲ್ಲಿ ಏನು ಮಾಡ್ತಾನೆ ಇವನು? ಕಳಿಂಗ ಯುದ್ಧದ ಮೇಲೆ ಯುದ್ಧವನ್ನು ಮಾಡ್ತಾ ಬರ್ತಾನೆ. ಇಲ್ಲಿ ಅನೇಕ ಜನರು ಏನಾಗ್ತಾರೆ, ಸಾವು ನೋವುಗಳಿಂದ ಬಳಲುತ್ತಾರೆ. ಹಾಗಾಗಿ ಯುದ್ಧ ಮಾರ್ಗವನ್ನು ಬಿಟ್ಟು ಏನು ಮಾಡ್ತಾನೆ ಇವನು? ಧರ್ಮ ಮಾರ್ಗವನ್ನು ಹಿಡಿತಾನೆ. ಸೊ ಯುದ್ಧದಲ್ಲಿ ಗೆದ್ದರೂ ಕೂಡ ಸೊ ಇವನು ಏನು ಮಾಡ್ತಾನೆ, ನೆಕ್ಸ್ಟ್ ಯುದ್ಧನೇ ಮಾಡಂಗಿಲ್ಲ. ಸೊ ಇವನು ಮೊದಲ ಯುದ್ಧ ಇದೇ ಆಗಿರ್ತದೆ, ಕಳಿಂಗ ಯುದ್ಧ. ಅದೇ ರೀತಿ ಅಶೋಕನ ಕೊನೆಯ ಯುದ್ಧ ಕೂಡ ಕಳಿಂಗ ಯುದ್ಧನೇ ಆಗಿರ್ತದೆ. ಇದು ಕೂಡ ಗಮನದಲ್ಲಿ ಇರಲಿ. ನೆಕ್ಸ್ಟ್ ಅದೇ ರೀತಿ ಹತ್ತನೇ ಪ್ರಶ್ನೆ, ಯಾವ ಅರಸನ ಕಾಲದಲ್ಲಿ ಮೂರನೇ ಬೌದ್ಧ ಸಮ್ಮೇಳನ ನಡೆಯಿತು ಅಂತ ಕೇಳಿದ್ದಾರೆ. ಸೊ ಕನಿಷ್ಕ, ಚಂದ್ರಗುಪ್ತ ಮೌರ್ಯ, ಅಶೋಕ, ಸೊ ಎರಡನೇ ಚಂದ್ರಗುಪ್ತ ಮೌರ್ಯ. ಸೊ ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಅಶೋಕನ ಕಾಲದಲ್ಲಿ ಮೂರನೇ ಬೌದ್ಧ ಸಮ್ಮೇಳನ ನಡೆಯಿತು. ಸೊ ಎಲ್ಲಿ ನಡೆಯಿತು ಅಂತ ಕೇಳಿದರೆ ಸೊ ಪಾಟಲಿಪುತ್ರದಲ್ಲಿ. ಸೊ ಪಾಟಲಿಪುತ್ರದಲ್ಲಿ ನಡೀತದೆ. ಪಾಟಲಿಪುತ್ರದಲ್ಲಿ ಮೂರನೇ ಬೌದ್ಧ ಸಮ್ಮೇಳನ ನಡೀತಿದೆ. ಸೊ ಇದಕ್ಕೊಂದು ಕೋಡ್ ಇದೆ, ಏನಿದೆಪ್ಪ ಅಂದ್ರೆ ಸೊ ರವೆ ಪಾಕ ಅಂತ ಹೇಳ್ಬೋದು ನೀವು ಇಲ್ಲಿ, ರವೆ ಪಾಕ. ಸೊ ಒಂದನೇದಾಗಿ ರಾಜಗೃಹ, ವೈಶಾಲಿ, ಪಾಟಲಿಪುತ್ರ, ಕಾಶ್ಮೀರ. ಈ ಕಾಶ್ಮೀರ ಅಂತಕ್ಕಂಥದ್ದು ಕನಿಷ್ಕನ ಕಾಲದಲ್ಲಿ ನಾಲ್ಕನೇ ಬೌದ್ಧ ಸಮ್ಮೇಳನ ನಡೀತಿದೆ. ಇದು ಕೂಡ ನಿಮಗೆ ಗೊತ್ತಿರಲಿ. ಸೊ ಹೀಗೆ ನಾವು ಇವತ್ತಿನ ದಿನ ಏನು ಮಾಡಿದ್ವಿ, ಒಟ್ಟಾಗಿ ಹತ್ತು ಪ್ರಶ್ನೆಗಳನ್ನು ಚರ್ಚೆ ಮಾಡುತ್ತೇವೆ. ಇದು ಪ್ರಮುಖವಾಗಿ ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಆರನೇ ತರಗತಿ ಸೋಷಿಯಲ್ ಸೈನ್ಸ್ ಬುಕ್ಕದಲ್ಲಿರ್ತಕ್ಕಂಥ ಪ್ರಮುಖವಾದ ಮೌರ್ಯರಿಗೆ ಸಂಬಂಧಿಸಿದಂಥ ಪ್ರಮುಖವಾದ ಹತ್ತು ಪ್ರಶ್ನೆಗಳು ಇವಾಗಿರ್ತವೆ. ಸೊ ಇದೇ ರೀತಿಯಾಗಿ ಉತ್ತರ ಭಾರತದ ಮನೆತನಗಳ ಬಗ್ಗೆ ಸೊ ಒಂದೊಂದಾಗಿ ನಾವು ಇಲ್ಲಿ ಏನು ಮಾಡೋಣ, ಡೀಟೇಲಾಗಿ ಚರ್ಚೆ ಮಾಡ್ತಾ ಹೋಗೋಣ. ಸೊ ಮುಂದಿನ ತರಗತಿಯಲ್ಲಿ ಮತ್ತೊಂದು ಮನೆತನದ ಬಗ್ಗೆ ಚರ್ಚೆ ಮಾಡೋಣ. ಸೊ ಅದಕ್ಕಿಂತ ಮುಂಚೆ ಯಾರಾದರೂ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಸೊ ಮತ್ತೆ ಮುಂದಿನ ತರಗತಿಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು, ನಮಸ್ಕಾರ.